ಭೂಮಿಯಲ್ಲಿ ಅಥವಾ ಆಸ್ತಿಯಲ್ಲಿ ಬರುವಂಥ ವ್ಯಾಜ್ಯಗಳನ್ನು ಭೂ ವರಹ ಸ್ವಾಮಿಯ ಸಹಾಯದಿಂದ ನಾವು ನಿವಾರಿಸ್ ನಿವಾರಿಸಬಹುದು. ಭೂವರಹ ಸ್ವಾಮಿ ಅಂತ ಹೇಳಿದ್ರೆ ಹೇಗೆ ಅಂತ ಹೇಳಿದ್ರೆ, ಭೂವರಹ ಸ್ವಾಮಿ ಭೂಮಿ ಒಂದ್ಸಾರಿ ಏನಾಗುತ್ತೆ, ಸಮುದ್ರದಲ್ಲಿ ಮುಳುಗಿ ಹೋಗುತ್ತೆ ವೇದಗಳ ಕಾಲದಲ್ಲಿ. ಆಗ ಏನಾಗುತ್ತೆ, ವಿಷ್ಣುವು ವರಹ ರೂಪವನ್ನೆತ್ತಿ ಆ ಭೂಮಿಯನ್ನು ವಾಪಸ್ಸು ಸಮುದ್ರದಿಂದ ಮೇಲೆ ತರ್ತಾನೆ. ಹಾಗೆ ವರಹಸ್ವಾಮಿಯು ಭೂದೇವಿಯನ್ನೇ ಮದುವೆನೂ ಆಗ್ತಾರೆ. ಸೊ ಅದರಿಂದ ಭೂಮಿಗೂ ವರಹಸ್ವಾಮಿಗೂ ತುಂಬ ಒಳ್ಳೆಯ ಸಂಬಂಧ ಇರೋದ್ರಿಂದ, ನಮ್ಮ ವೇದಗಳಲ್ಲಿ ಸಂಬಂಧ ಇರುವುದರಿಂದ ನಾವು ಅದನ್ನು ಏನು ಮಾಡ್ತೀವಿ, ಅದರಿಂದ ಒಂದು ಯಂತ್ರವನ್ನು ಮಾಡಿ ಭೂಮಿಯಲ್ಲಿ ಬರುವಂಥ ದೋಷಗಳು ಪರಿಹಾರ, ಭೂಮಿ, ಕಟ್ಟಡ ಅಥವಾ ಕೋರ್ಟ್ ವ್ಯಾಜ್ಯಗಳು, ಅಣ್ಣ ತಮ್ಮರಿಗೆ ಜಗಳ ಇಂಥದ್ದೆಲ್ಲ ಬಂದಾಗ ಈ ಭೂವರಹ ಸ್ವಾಮಿ ಹತ್ರ ನಾವು ತಂತ್ರಗಳನ್ನು, ಕೆಲವು ತಂತ್ರಗಳನ್ನು ಉಪಯೋಗಿಸಿ ನಾವು ಭೂವರಾಹ ಸ್ವಾಮಿಯಿಂದ ಪ್ರಯೋಜನವನ್ನು ಪಡೆದುಕೊಳ್ಳಬಹುದು. ಆ ತಂತ್ರದ ಬಗ್ಗೆ ತಿಳಿಸುವುದೇ ಇವತ್ತಿನ ಸಂಚಿಕೆಯಲ್ಲಿ. ಒಂದು ತಾಮ್ರದ ತೆಗೆದು ತಗಡನ್ನು ತೆಗೆದುಕೊಂಡು, ನೀವು ಗ್ರಂಥಿಕೆ ಅಂಗಡಿಗಳಲ್ಲಿ ತಾಮ್ರದ ತಗಡು ಸಿಗ್ತದೆ. ಈ ತಗಡನ್ನು ತೆಗೆದುಕೊಂಡು ಈ ಯಂತ್ರವನ್ನು ಆ ತಾಮ್ರದ ತಗಡಲ್ಲಿ ಬರೀಬೇಕು. ನೀವು ಯಂತ್ರವನ್ನು ಯಾವ್ದಾದ್ರು ಆಣಿ ಅದರಲ್ಲಿ ಇದರಲ್ಲಿ ಈ ಮಾರ್ಕ್ಗಳನ್ನೆಲ್ಲ ಹಾಕ್ಕೊಂಡು ಇಲ್ಲಿ ಸಂಸ್ಕೃತದಲ್ಲಿ ಬರೆದಂಥ ಪದಗಳನ್ನು ಅಥವಾ ಈ ಓಂ ಏನೆಲ್ಲ ಬರೀತಾರೆ ಅವುಗಳನ್ನೆಲ್ಲ ಆ ತಗಡಿನಲ್ಲಿ ನೀವು ಬರೀಬೇಕು. ಇದನ್ನು ಇದೇ ಥರನೇ ಮಾಡಿ ನೀವು ಬರೀಬೇಕು. ಅದರ ಮೂಲೆಗಳಿರ್ತವೆ ನೋಡಿ, ಎಷ್ಟು ಐದು ಮೂಲೆ ಇರ್ತದೆ. ಅದೇ ಥರನೇ ನೀವು ಐದು ಮೂಲೆಯ ಐದು ಮೂಲೆಯನ್ನು ಮಾಡಿಕೊಂಡು ಅದೇ ಥರನೇ ಸ್ಕೇಲ್ಗಳನ್ನು ತಗೊಂಡು ಅದರಲ್ಲಿ ಗೆರೆ ಹಾಕಿ ಈ ಥರ ಎಲ್ಲವನ್ನು ನೀವು ಬರೀಬೇಕು. ಬರೆದು ಈ ಯಂತ್ರವನ್ನು ನಾವು ರೆಡಿ ಮಾಡಿ ಇಟ್ಕೋಬೇಕು. ಇದಕ್ಕೆ ಭೂವರಹ ಯಂತ್ರ ಅಂತ ಹೇಳ್ತಾರೆ. ಈ ಯಂತ್ರವನ್ನು ನೀವು ಫಸ್ಟ್ ರೆಡಿ ಮಾಡಿ ಇಟ್ಕೊಂಡ ಮೇಲೇ ಬಾಕಿ ಇದ್ದ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ. ನೆಕ್ಸ್ಟ್ ಒಂದು ಭೂವರಹ ಸ್ವಾಮಿಯ ಫೋಟೋವನ್ನು ನಾವು ಮುಂದೆ ಇಟ್ಕೋಬೇಕು. ಇಟ್ಕೋಬೇಕಂದ್ರೆ ನಮ್ಮ ಮನೆಯಲ್ಲಿ ಎಲ್ಲಿ ಬೇಕೋ ಅಲ್ಲಿ ಒಂದು ಜಾಗದಲ್ಲಿ ಭೂವರಹ ಸ್ವಾಮಿಯ ಫೋಟೋವನ್ನಿಟ್ಟು ಅವುಗಳನ್ನು ಅವುಗಳಿಗೆ ಪೂಜೆ ಪುರಸ್ಕಾರಗಳನ್ನು ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಭೂವರಹ ಸ್ವಾಮಿಯ ಒಂದು ಫೋಟೋವನ್ನು ನಾವು ತಂದಿಟ್ಕೊಳ್ಳೋದು ಮನೆಯಲ್ಲಿ ಉತ್ತಮವಾಗಿರ್ತದೆ. ನಂತರ ನಾವು ತಯಾರು ಮಾಡಿದಂತಹ ಯಂತ್ರವನ್ನು ಮತ್ತು ಫೋಟೋವನ್ನು ಎಲ್ಲವನ್ನಿಟ್ಟು ನಾವು ಪೂಜೆಯನ್ನು ಮಾಡಬೇಕು. ಅದಕ್ಕೆ ಪೂಜೆ ಮಾಡಲಿಕ್ಕೆ ದೀಪ, ಆರತಿ, ಕುಂಕುಮ, ಅರಿಶಿಣ ಏನೆಲ್ಲ ಇದೆ ಗೊತ್ತಲ್ಲ. ಪೂಜೆ ಯಾವ ರೀತಿ ಮಾಡ್ತೀರಿ ಅದಕ್ಕೆ ಬಾಳೆಹಣ್ಣು, ತೆಂಗಿನಕಾಯಿ, ಹೂವು ಇವುಗಳನ್ನೆಲ್ಲ ಇಟ್ಟು ವರಹ ಸ್ವಾಮಿಗೂ ಮತ್ತು ನಿಮ್ಮ ಯಂತ್ರಕ್ಕೂ ಪೂಜೆ ಮಾಡಬೇಕು. ಪೂಜೆ ಮಾಡುವಾಗಿರುವಂಥ ರೂಲ್ ಏನು ಅಂತ ಹೇಳಿದ್ರೆ, ಅಡಿಯಲ್ಲಿ ಕೂರುವಂಥ, ನಾವು ಕೆಳಗಡೆ ಕೂರುವಂಥ ಜಾಗದ ಕೆಳಗಡೆ ಕೆಂಪು ಬಟ್ಟೆಯನ್ನು ಹಾಕೊಂಡು ಕೂತ್ಕೋಬೇಕು. ಬೇರೆ ಯಾವುದೇ ಬಟ್ಟೆಯನ್ನು ಹಾಕೋಬೋದು. ಶಾಸ್ತ್ರೀಯವಾಗಿ ಅವುಗಳು ಕೂತಾಗಲೇ ಆ ಕೆಲಸಗಳಾಗೋದು. ಆದ್ದರಿಂದ ಅದನ್ನು ಕೆಂಪು ಬಟ್ಟೆ ಹಾಕಬೇಕು, ಕೆಂಪು ಬಟ್ಟೆಯನ್ನು ಹಾಕಲೇಬೇಕು. ಹಾಕೊಂಡು ಪಶ್ಚಿಮಾಭಿಮುಖವಾಗಿ ಮುಖ ಇರಬೇಕು, ಪೂರ್ವದ ಕಡೆಗೆ ಬೆನ್ನಿರಬೇಕು. ಅದೇ ಥರನೇ ಪೂಜೆಯನ್ನು ಮಾಡಬೇಕು. ದೇವರ ಫೋಟೋವನ್ನು ಹಂಗೆ ಇಟ್ಕೊಂಡು ನಾವು ಮಾಮೂಲಿ ದೇವಸ್ಥಾನದಲ್ಲಿ ಹೆಂಗೆ ಪೂಜೆ ಮಾಡ್ತೀವಿ ಅದೇ ಥರನೇ ಕೂತ್ಕೊಂಡು ನೀವು ಆ ಪೂಜೆಗಳನ್ನು ಮಾಡಬೇಕು. ಯಾವ್ದು ಯಾವುದನ್ನು ಕೊಡಬೇಕೆಂಬುದಿದೆ, ಅಗರಬತ್ತಿ ಅದು ಇದು ಏನೆಲ್ಲ ಎಲ್ಲ ಮಾಡಬೇಕು. ಅದನ್ನೆಲ್ಲ ದೀಪ ಧೂಪ ಆರತಿ ಎಲ್ಲವನ್ನು ತೋರಿಸ್ಬೇಕು. ತೋರಿಸಿ ಆ ಪೂಜೆಯನ್ನು ನೀವು ಮುಗಿಸ್ಕೋಬೇಕು. ಇನ್ನು ತಂತ್ರ, ಇದಕ್ಕೆ ಏನು ತಂತ್ರ ಮಾಡಬೇಕು ಅಂತ ಹೇಳಿದ್ರೆ, ಏಲಕ್ಕಿ ಬೀಜವನ್ನು ತಗೋಬೇಕು. ನಿಮ್ಮ ಕೈಯಲ್ಲಿ ಒಂಬತ್ತು ಬೀಜ, ಹನ್ನೆರಡು ಬೀಜ ಅಂದರೆ ಒಂಬತ್ತಕ್ಕೆ ಈಕ್ವಲೆಂಟ್ ಬೀಜಗಳನ್ನು ತಗೋಬೇಕು. ಮೂರು, ಆರು, ಒಂಬತ್ತು, ಹನ್ನೆರಡು ಅಂದರೆ ಆ ಥರ ಮೂರು ಆರು ಆ ಆ ಲೆಕ್ಕದಲ್ಲಿ ಹೋಗುವಂಥ ಬೀಜಗಳನ್ನು ತಗೋಬೇಕು. ಬೀಜಗಳನ್ನು ತಗೊಂಡು ಇದಕ್ಕೆ ಕರ್ಪೂರವನ್ನು ಹಾಕಬೇಕು. ಕರ್ಪೂರವನ್ನು ಹಾಕ್ಬಿಟ್ಟು ಸುಟ್ಟುಬಿಟ್ಟು ಇದರ ಬೂದಿಯನ್ನು ಮಾಡ್ಕೋಬೇಕು. ಎಲ್ಲಿ ಮಾಡಬೇಕು? ಮಾಡುವಾಗ ಅದು ಯಾವುದರ ಮುಂದೆ? ಯಂತ್ರದ ಮುಂದೆಯೇ ಇದನ್ನು ಮಾಡಬೇಕಾಗತ್ತೆ. ಇದನ್ನು ಯಂತ್ರದ ಮುಂದೆ ಮಾಡಿ ಇಟ್ಕೋಬೇಕು. ಅದರ ಬೂದಿಯನ್ನು ತೆಗೆದಿಟ್ಕೋಬೇಕು. ಇದೇ ಥರ ಲವಂಗವನ್ನು ತಗೋಬೇಕು. ಮೂರು, ಆರು, ಒಂಬತ್ತು, ಹನ್ನೆರಡು, ಈಗ ಎಷ್ಟು ಲವಂಗ ಆಗುತ್ತೆ ನಿಮ್ಮ ಕೈಯಿಂದ ಅಷ್ಟು ಲವಂಗವನ್ನು ತಗೊಂಡು ಅದಕ್ಕೂ ಸಹ ನೀವು ಕರ್ಪೂರವನ್ನು ಹಾಕಿ ಆ ಕರ್ಪೂರವನ್ನು ಸುಡಬೇಕು. ಅದು ಸುಡುವಾಗ ಅದೆಲ್ಲ ಯಾವುದ್ರ ಮುಂದೆ ಇರಬೇಕು? ಈ ದೇವತಾ ಫೋಟೋ ಮತ್ತು ಯಂತ್ರದ ಮುಂದೆ ಇಟ್ಟು ಇವುಗಳನ್ನ ಸುಡಬೇಕು. ಆ ಬೂದಿಗಳನ್ನು ಎರಡು ಎರಡು ಪ ಸಣ್ಣ ಸಣ್ಣ ಪ್ಲೇಟ್ಗಳಲ್ಲಿ ಆ ಬೂದಿಗಳನ್ನು ಮಾಡಿ ನೀವು ಹಾಕಿಟ್ಕೋಬೇಕು. ಯಾವ ಸಣ್ಣ ಪ್ಲೇಟು ಅಥವಾ ಸಣ್ಣ ಮಣ್ಣಿನ ಸಣ್ಣ ಪಾತ್ರೆಯಲ್ಲೋ ಅವುಗಳನ್ನ ಹಾಕಿ ಅವುಗಳನ್ನ ನೀವು ಬೂದಿ ಮಾಡಿ ಇವೆರಡನ್ನ ನೀವು ಇಟ್ಕೋಬೇಕು. ಇವುಗಳನ್ನ ಇಟ್ಕೊಂಡು ಇವುಗಳ ಮುಂದೆ ಇದನ್ನ ರಾಜಮೋಹಿನಿ ಮೂಲಿಕೆ ಅಂತ ಹೇಳ್ತಾರೆ. ನಮ್ಮ ಎಲ್ಲ ಕರ್ನಾಟಕದ ಎಲ್ಲ ಕಡೆ ನಮಗಿದು ಸಿಗ್ತದೆ. ಆದರೆ ಇದನ್ನು ಯಾರಿಗೂ ಗೊತ್ತಿಲ್ಲ. ಇದು ನೀರಿನಲ್ಲಿ ಹಾಕಿದರೆ ಈ ಈ ಮೂಲಿಕೆ ತಿರುಗ್ತದೆ. ಸೊ ಉತ್ತರ ಭಾರತದಲ್ಲಿ ತುಂಬ ಯೂಸ್ ಮಾಡ್ತಾರೆ ಇದನ್ನು. ನಮ್ಮ ದಕ್ಷಿಣ ಭಾರತದಲ್ಲಿ ಎಲ್ಲ ಕಡೆ ಸಿಗ್ತದೆ. ಆದರೆ ನಮ್ಮ ಜನಗಳಿಗೆ ಈ ಮೂಲಿಕೆಯ ಬಗ್ಗೆ ಪರಿಚಯ ಇಲ್ಲ. ಈ ಮೂಲಿಕೆ ಬಗ್ಗೆ ಪರಿಚಯ ಇರುವವರು ಈ ಮೂಲಿಕೆಯನ್ನು ತೆಗೆದುಕೊಳ್ಬೇಕು. ಈ ಮೂಲಿಕೆ ಅಂತ ಹೇಳಿದ್ರೆ ಇದು ಈ ಈ ಗಿಡ ಮೂಲಿಕೆ ಮೋಸ್ಟ್ ಆಫ್ ಆಲ್ ನೂರ ಎಂಟು ಸಂಖ್ಯೆಯಲ್ಲಿ ತೆಗೆದುಕೊಂಡು ಇಟ್ಕೋಬೇಕು. ನಾವು ನೂರ ಎಂಟು ಸಂಖ್ಯೆಯಲ್ಲಿ ತಗೊಂಡು ಇದನ್ನು ನಮ್ಮ ಹತ್ರ ಇಟ್ಕೋಬೇಕು. ಈಗ ಪೂಜೆ ಮಾಡಿದಂಥ ಕುಬೇರ ಯಂತ್ರ, ಏಲಕ್ಕಿ ಬೀಜ, ಅದ ಭಸ್ಮ, ಮತ್ತು ಈ ಮನಮೋಹಿನಿ ಗಿಡದ ಗಿಡ, ಆ ಮನಮೋಹಿನಿ ಮೂಲಿಕೆ ಮತ್ತು ಲವಂಗದ ಬೂದಿ, ಇವೆಲ್ಲವನ್ನು ಒಂದು ಮಡಿಕೆಯಲ್ಲಿ ಇದೇ ಥರ ಒಂದು ಮಡಿಕೆ ತಗೊಂಡು ಈ ಮಡಿಕೆಗಳು ಯಂತ್ರ ಸಮೇತ ಅವುಗಳನ್ನೆಲ್ಲ ಹಾಕಬೇಕು. ನೂರ ಎಂಟು ಮನಮೋಹಿನಿ ಮೂಲಿಕೆಯ ತುಂಡುಗಳು ಬೇಕಾಗ್ತವೆ. ಅವುಗಳನ್ನ ಇದರಲ್ಲಿ ಹಾಕಿ, ಇದರಲ್ಲಿ ಗಂಗಾಜಲವನ್ನು ಹಾಕಿ ಆ ಮಡಿಕೆಯನ್ನು ಈ ಮಡಿಕೆಯನ್ನು ಪೂಜೆ ಮಾಡಬೇಕು. ಅತಿ ಸಣ್ಣ ಮಡಿಕೆ ಅಥವಾ ಕುಡಿಕೆ ಅಂತ ಹೇಳ್ತೀವಿ. ಕುಡಿಕೆಯನ್ನು ಪೂಜೆ ಮಾಡಿ ಇವುಗಳು ಅವುಗಳನ್ನೆಲ್ಲಿಟ್ಟು ಕೆಂಪು ಬಟ್ಟೆಯನ್ನು ಸುತ್ತಿ ಇದನ್ನು, ಇದಕ್ಕೆ ಮಂತ್ರ ಇದೆ, ಆ ಮಂತ್ರವನ್ನು ನೂರ ಎಂಟು ಸರಿ ಆ ಮಂತ್ರವನ್ನು ಹೇಳಿ ಇದನ್ನು ನಿಮಗೆ ಯಾವ ವಾಜ್ಯ ಅಥವಾ ತೊಂದರೆಗಳಿರುವಂಥ ಜಾಗಗಳು ಅಥವಾ ಮಾರಾಟ ಆಗದಿರುವಂಥ ಜಾಗಗಳು ಯಾವುದಿದೆ ಅವುಗಳೊಳಗಡೆ ಇವುಗಳನ್ನ ನೀವು ಉಪಯೋಗಿಸ್ಬೋದು. ಮಂತ್ರವನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೇನೆ, ನೀವು ಓದಿ ನೋಡಿ. ಅಲ್ಲದೆ ಪೋಸ್ಟಲ್ಲೂ ಹಾಕಿರ್ತೇನೆ. ನೀವು ವಿಡಿಯೋ ತೆಗೆದಾಗ ಪೋಸ್ಟ್ ಅಂತ ಬರ್ತಲ್ಲ, ಅದರಲ್ಲೂ ಇರ್ತದೆ. ನೀವು ಅಲ್ಲಿ ನೋಡ್ಕೊಂಡು ಅದನ್ನು ಮಂತ್ರವನ್ನು ಹೇಳಿ. ಮಂತ್ರವನ್ನು ನೂರ ಎಂಟು ಸಾರಿ ಹೇಳಬೇಕು. ಆ ಕುಡಿಕೆಯ ಮೇಲೆ ಆ ಮಂತ್ರವನ್ನು ಹೇಳಬೇಕು. ಅಮಾವಾಸ್ಯೆ ಅದಕ್ಕೆ ಗಂಗಾಜಲ ಯಾವುದೆಲ್ಲ ಹಾಕಬೇಕು ಅವುಗಳನ್ನೆಲ್ಲ ಹಾಕಬೇಕು. ಕೆಂಪು ಬಟ್ಟೆಯಲ್ಲಿ ಸುತ್ತಿ ಮನೆಯ ಒಳಗಡೆ ಅಥವಾ ಭೂಮಿಯಲ್ಲಿ ಊತು ಹಾಕ್ಬೋದು. ಆದ್ದರಿಂದ ಅದು ವ್ಯಾಪಾರ ನಷ್ಟ ಅಂಥದ್ದು ಏನಿದ್ರು ಆ ಭೂಮಿಯ ಮೇಲಿರುವಂಥ ವ್ಯಾಜ್ಯಗಳೆಲ್ಲ ಮುಗಿದು ಸಿಗ್ತದೆ. ಅಥವಾ ಅದನ್ನು ಮಾರಾಟಕ್ಕೂ ಇಡುವುದರಲ್ಲಿ ಏನೂ ತೊಂದರೆ ಇಲ್ಲ. ಈ ಥರ ಈ ಭೂವರಹ ಯಂತ್ರ ಭೂವರಹ ಯಂತ್ರ ಪ್ರಯೋಜನಕ್ಕೆ ಬರ್ತದೆ. ಭೂಹರ ವರಹ ಅಂತ ಹೇಳಿದ್ರೆ ಗೊತ್ತಾಗ್ತದೆ. ಭೂವರಹ ವರಹಸ್ವಾಮಿ ಮತ್ತು ಭೂದೇವಿ ಇಬ್ಬರಾಳು ಭೂದೇವಿಯನ್ನು ಎತ್ತಿ ತಂದು ವರಹಸ್ವಾಮಿಯ ಜೊತೆ ಭೂದೇವಿಯು ಮದುವೆ ಆಗ್ತಾಳೆ ಎಂಬುದು ಪುರಾಣಗಳ ಐತಿಹ್ಯ. ಸೊ ಇವರಿಬ್ಬರ ಜೊತೆಯಲ್ಲಿ ಮಾಡುವಂಥ ಈ ಯಂತ್ರತಂತ್ರಗಳು ನಮ್ಮ ಭೂಮಿಯ ಮೇಲಿರುವಂಥ ಎಲ್ಲ ತೊಂದರೆಗಳನ್ನು ನಿವಾ ನಿವಾರಿಸ್ತದೆ ಎಂಬುದು ಸತ್ಯ. ಮತ್ತು ಯಾವುದು ನಾವು ಗಿಡಮೂಲಿಕೆಗಳು ಅಥವಾ ಮೂಲಿಕೆಗಳೇನಾಗ್ತದೆ ಅವುಗಳ ಬಗ್ಗೆ ಡೀಟೇಲ್ ನಿಮ್ಗೆ ಇರ್ತದೆ. ಇದರಲ್ಲಿ ನಾನು ಪೋಸ್ಟಲ್ಲಿ ಹಾಕಿರ್ತೇನೆ, ಅವುಗಳನ್ನ ನೋಡ್ಕೊಳ್ಳಿ. ಆ ಗಿಡಮೂಲಿಕೆಗಳು ಯಾಕೆ ಯಾಕೆ ಅವುಗಳು ಯಾವ ರೀತಿ ಅವು ಪ್ರಯೋಜನಕಾರಿಯಾಗಿರ್ತವೆ. ನಾವು ಯಾವುದೇ ಗಿಡಮೂಲಿಕೆಗಳ ಅವು ಪ್ರಯೋಜನಕಾರಿಯಾಗಿ ಕೆಲಸ ಮಾಡ್ತವೆ, ಅದು ನಿಮ್ಗೆ ಗೊತ್ತಾಗೋದಿಲ್ಲ. ಆದರೆ ಅದು ಏನು, ಅದರಿಂದ ಉಪಯೋಗ ಏನು ಅಂತಲೂ ನಾನು ಖಂಡಿತ ತಿಳಿಸಿರ್ತೇನೆ. ನಮಸ್ಕಾರ.